ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಮ್ಮ ಮನೆಗೆ ಏನು ವಿಶೇಷ ಅಂತಂದರೆ ದಾಲ್ ಕಿಚಡಿ. ಇದನ್ನು ಹೇಳಬೇಕು ಅಂತಂದರೆ ಇದು ಒಂಚೂರು ಪೊಂಗಲ್ ಥರನೇ ಇರುತ್ತೆ. ಪೊಂಗಲ್ಗಿದು ದೊಡ್ಡವನು ಸಣ್ಣವನು ಆಗಬೇಕು ಅಂತಲೇ ಇಟ್ಕೊಳ್ರಿ, ಚೆನ್ನಾಗಿರುತ್ತೆ. ಅಂದರೆ ಪೊಂಗಲ್ಗಿನ ಒಂಥರ ಬೇರೆ ಥರ ರುಚಿ ಇದು, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಅತಿಯಾಗಿ ಮಸಾಲೆ ಹಾಕಿಲ್ಲ, ಭಾಳ ಸರಳವಾಗಿ ಅತಿ ಕಡಿಮೆ ಮಸಾಲೆ ಹಾಕ್ಬಿಟ್ಟು ಮಾಡೋ ಅಂಥದ್ದಿದ್ದು ರುಚಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಸಾಲೆದು ಅದು ಇದು ತಿಂದು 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 ಹೊಟ್ಟೆ ಅನ್ನೋದು ಕೆಟ್ಟ ಮೂರು ಬಟ್ಟೆ ಆಗಿರುತ್ತೆ. ಹಾಗಾಗಿ ಆದಷ್ಟು ಮನೆಗೆ ಒಂಚೂರು ಕಡಿಮೆ ಮಸಾಲೆ ಹಾಕ್ಕೊಂಡು ತಿನ್ನೋದ್ರಿಂದ ಹೊಟ್ಟೆಗೆ ಒಳ್ಳೆಯದು. ಗ್ಯಾಸ್ಟ್ರಿಕ್ಕು ಪಾಸ್ಟ್ರಿಕ್ಕು ಅಂಥವೆಲ್ಲ ಆಗಲ್ಲ, ಆಯಿತಾ? ಈ ಥರ ರುಚಿನೂ ಚೆನ್ನಾಗಿರುತ್ತೆ, ಮಾಡೋದು ಕೂಡ ಸುಲಭ. ಏನು ಮನೆಗಿರೋ ಓಜುಗಳು ಯಾವೇನೇನು ಹೋಗಿ ಅಂಗಡಿಗೆ ಹೋಗಿ ತರಬೇಕಪ್ಪ, ಅವು ಇರಲ್ಲ ಅನ್ನಂಗಿಲ್ಲ, ಏನಿಲ್ಲ. ಬರ್ರಿ ಇದನ್ನು ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಂತೆ ನಮ್ಮ ಅಡುಗೆ ಮನೆಗೆ ಹೋಗೋಣ.
ಹ್ಞೂ ನೋಡಿರಿ, ಇವಾಗ ಕುಕ್ಕರಲ್ಲಿ ಇದನ್ನ ಬೇಯಿಸ್ಕೋಬೇಕು. ಅಳತೆ ಹೇಳ್ತೀನಿ. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಅಕ್ಕಿಗೆ ಅರ್ಧ ಕಪ್ಪು ಹೆಸರುಬೇಳೆ, ಅರ್ಧ ಕಪ್ಪು ತೊಗರಿಬೇಳೆ. ನೀವು ಬೇಕಂತಂದರೆ ಇನ್ನೂ ಒಂದು ಸ್ವಲ್ಪ ಮಸೂರು ದಾಲ್ ಅಂತ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೋಬೋದು. ಇದು ದಾಲ್ ಕಿಚಡಿನ ನಾನಾ ನಮೂನೆ ಮಾಡ್ತಾರೆ. ನಾನು ನಿಮಗೊಂದು ಸಿಂಪಲಾಗಿರೋ ತೋರಿಸ್ಕೊಡ್ತಾ ಇದ್ದೀನಿ, ಗೊತ್ತಾಯ್ತಾ? ಒಂದು ಯಾವುದೇ ಒಂದು ಅಳತೆ ಹೇಳಿ, ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಯಾವುದು ಅಕ್ಕಿ ಆದರೂ ತಗೋಬೋದು, ಗೊತ್ತಾಯ್ತಾ? ಯಾವ ಅಕ್ಕಿ ಆದರೂ ತಗೊಳ್ರಿ ನೀವು. ಒಂದು ಕಪ್ ಅಕ್ಕಿ. ಇದು ಲವಂಗದ್ದು ಚೂರಿದು, ಯಾಕಂದರೆ ಲವಂಗ ಹಾಕಿಟ್ರೆ ಏನು ಇದಾಗಲ್ಲ ಅಂತ, ಹುಳ ಬೀಳ ಹುಳಗ ಬೇಗ ಹುಳಾಗಲ್ಲ ಅಂತ ಅಕ್ಕಿಗೆ, ಹಂಗಾಗಿ ಲವಂಗ ಹಾಕಿಟ್ಟಿದ್ದೆ. ಅದಕ್ಕೆ ಅದ್ರದ್ದೊಂದು ತುಂಡು ಇತ್ತು ಅದರೊಳಗಡೆ. ಹ್ಞೂ ಒಂದು ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಅಕ್ಕಿಗೆ ಅದೇ ಲೋಟದ ಅಳತೆಯಲ್ಲಿ ಅರ್ಧ ಲೋಟ ಹೆಸರುಬೇಳೆ, ಆಮೇಲಿಂದ ಅರ್ಧ ಲೋಟ ತೊಗರಿಬೇಳೆ, ಗೊತ್ತಾಯ್ತಾ? ಇವಾಗ ಇದನ್ನ ಚೆನ್ನಾಗಿ ಒಂದು ಎರಡು ಮೂರು ಸತಿ ತೊಳೆದು ಒಂದು ಒಂದು ಅರ್ಧ ಗಂಟೆ ನೆನೆಸಿದ್ರೆ ಚೆನ್ನಾಗಿ, ಅರ್ಧ ಗಂಟೆ ಗಂಟೆ ನೆಂದರೆ ಚೆನ್ನಾಗಾಗುತ್ತೆ. ಇದು ಬರೀ ಇದನ್ನ ತೊಳಿಬೇಕು ಇದನ್ನ ಚೆನ್ನಾಗಿ ಒಂದು ನಾಲ್ಕೈದು ಸತಿ, ಒಂದು ಎರಡು ಮೂರು ಸತಿ. ಅದೇ ಕೊಳೆ ಜಾಸ್ತಿ ಇದ್ದರೆ ಭಾಳ ಸತಿ ತೊಳಿಬೇಕು, ಇಲ್ಲ ಚೆನ್ನಾಗೈತೆ ಅಂದರೆ ಒಂದು ಸತಿ ಎರಡು ಸತಿ ತೊಳೆದ್ರೆ ಸಾಕು. ನೋಡಿರಿ, ಒಂದು ಮೂರ್ನಾಲ್ಕು ಸತಿ ತೊಳೆದು ಮತ್ತೀಗ ಒಂದು ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಸ್ತೀನಿ. ಈಗ ನನಗೆ ಅಷ್ಟೊಂದು ಬಿಡುವಿಲ್ಲ, ಅರ್ಧ ಗಂಟೆ ಅಷ್ಟು ನೆನೆಸೋಷ್ಟು. ಒಂದು ಹತ್ತು ನಿಮಿಷ ನೆನೆಸಿ ಒಂದು ಎರಡು ಇಲ್ಲ ಮೂರು ಸೀಟಿ ಹೊಡೆಸ್ಕೊತೀನಿ. ಹೆಂಗೆ ಬೇಯಬೇಕಪ್ಪ ಅಂದರೆ ಇದು ತೀರಾ ಕರಗಬಾರ್ದು, ಅನ್ನ ಅನ್ನ ನುಂಗಿರಬೇಕು. ಹೆಸರುಬೇಳೆ ಒಂದು ತೊಂಬತ್ತೊಂಬತ್ತು ಭಾಗ ಬೆಂದಿರೋ ಥರ ಹಂಗಿದ್ರೆ ಚೆನ್ನಾಗಿರುತ್ತೆ, ಬಾಯಿ ಸಿಗೋ ಥರ. ಒಂಚೂರು ಹೆಚ್ಚು ಕಡಿಮೆ ನಡೆಯುತ್ತೆ ಅದು. ಹ್ಞೂ ಸ್ವಲ್ಪ ಹೊತ್ತು ನೆಂದ ಮೇಲೆ ಇದನ್ನ ಒಂದು ಎರಡು ಇಲ್ಲ ಮೂರು ಸೀಟಿ ಹಾಕಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಆಗಿತ್ತೆ. ಈ ನೀರು ಮತ್ತೆ ಇನ್ನೊಂದು ಸತಿ ಬಸಿತೀನಿ, ಇನ್ನೊಂದು ಸತಿ ಹಿಂಗೆ ಇನ್ನೊಂದು ಸತಿ ತೊಳೆದು ಮತ್ತೊಂದು ಸತಿ ಬಸಿತೀನಿ.
ಇವಾಗ ಇದಕ್ಕೆ ಬೇಯಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಬೇಕು. ಒಟ್ಟು ಇದಕ್ಕೆ ಎಷ್ಟು ಕಪ್ ಹಾಕಿದ್ದೀನಿ ನೀರು ಅಂತಂದರೆ ಒಟ್ಟು ಎಂಟು ಕಪ್ ನೀರು ಹಾಕಿದ್ದೀನಿ. ಇದು ಬೇಳೆ ಲೆಕ್ಕ ತಗೊಂಡ್ರೆ ಒಂದು ಕಪ್ ಅಕ್ಕಿ, ಒಂದು ಕಪ್ ಬೇಳೆ, ತೊಗರಿಬೇಳೆ ಹೆಸರುಬೇಳೆ ಎರಡು ಸೇರಿ ಅದೊಂದು ಕಪ್ ಇದೊಂದು ಕಪ್ ಅಂದರೆ ಎರಡು ಕಪ್ ಆಯ್ತು ಅಷ್ಟು ಸೇರಿ. ಅದಕ್ಕೆ ಎಂಟು ಕಪ್, ಇದೇ ಕಪ್ಪಾಗಿ ಎಂಟು ಕಪ್ ನೀರು ಹಾಕಿದ್ದೀನಿ. ಒಂದು ಕಪ್ ಕಡಿಮೆ ಕೂಡ ತಗೋಬೋದು, ಇದರಲ್ಲಿ ಏನು ನಾವೇನು ಹೆದರಿಕೆಣಂಥದ್ದಿಲ್ಲ. ಯಾರ ಗಟ್ಟಿಗಾತು ಅಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದು ಒಗ್ಗರಣೆ ಹಾಕಿದಾಗ ಕುದಿಸ್ಕೋಬೋದು ಇದನ್ನು, ತೊಂದರೆ ಇಲ್ಲ. ಒಂದು ಏಳು ಎಂಟು ಕಪ್ ನೀರು ಹಾಕೇಳ್ರಿ ಇದಕ್ಕೆ. ಇವಾಗ ಇದಕ್ಕೆ ಮುಚ್ಚಳ ಮುಚ್ಚೋದಕ್ಕೂ ಮುಂಚೆನೇ ಒಂಚೂರು ಅರಿಶಿನ ಪುಡಿ, ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೇಳ್ರಿ, ಕಡಿಮೆ ಬೇಕಂದರೆ ಕಡಿಮೆ ಹಾಕೇಳ್ರಿ. ಒಗ್ಗರಣೆಗೂ ಹಾಕ್ಕೋಬೋದು. ಒಂಚೂರು ಅರಿಶಿನ ಅರಿಶಿನ ಪುಡಿ, ಒಂಚೂರು ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಅಡುಗೆ ಎಣ್ಣೆ, ಒಳ್ಳೆಣ್ಣೆ ಅಂತೀವಲ್ಲ ಅದು. ಇಷ್ಟ ಹಾಕಿ ಮುಚ್ಚಳ ಮುಚ್ಚಿ ಒಂದೆರಡು ಇಲ್ಲ ಮೂರು ಸೀಟಿ ಹೊಡೆಸ್ಕೋಬೇಕು. ನೋಡಿರಿ, ಇಷ್ಟು ಉರಿ ಇಟ್ಟು ನಾನು ಒಂದೆರಡು ಸೀಟಿ ಹೊಡೆಸ್ಕೊತೀನಿ. ಇದರಲ್ಲಿ ಒಂದೆರಡು ಸೀಟಿಗೆ ಚೆನ್ನಾಗಿ ಬೇಯುತ್ತೆ ಇದು. ನಿಮ್ಮ ಕುಕ್ಕರ್ಗಳು ಹೆಂಗೆ ನಿಮ್ಮ ನಿಮ್ಗೆ ಗೊತ್ತಿರುತ್ತಲ್ಲ, ನಿಮ್ಮ ಹೆಂಗೆ ನಿಮ್ಮ ದೇವ್ರ ಸತ್ತಿ ನಿಮ್ಗೆ ಏನು ಅಂತ ಗೊತ್ತಿರುತ್ತಲ್ಲ, ಅದರ ಆಧಾರದ ಮೇಲೆ ಅದೆಷ್ಟು ಸೀಟಿ ಹಾಕಿಸ್ಕೋಬೇಕು ಅಷ್ಟು ಸೀಟಿ ಹಾಕಿಸ್ಕೊಂಡ್ರೆ ಪೂರ್ತಿ ನುಣ್ಣಗೆ ಗಂಧ ಬೆಂದಂಗೆ ಬೇಯಬಾರ್ದು ಅಷ್ಟೇ. ಒಂದ್ಸತಿ ಅನ್ನ ಅನ್ನ ಅನ್ನನೂ ಸಿಗ್ತಿರ್ಬೇಕು ಬಾಯಿಗೆ, ಅವಾಗ ಚೆನ್ನಾಗಿರುತ್ತೆ. ನೋಡಿರಿ, ಹಂಗೆ ಹಸಿ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವು ಹಸಿವು, ಇವು ಒಣಗಿರೋ ನೆನೆ ಹಾಕಿಲ್ಲ, ಹಸಿವಾಗಿರೋದ್ರಿಂದ ಕುಕ್ಕರಿಗೆ ಹಾಕಿದ್ರೆ ಅವನ್ನ ಕಣ್ಣಿಗೆ ಕಂಡಂಗೆ ಕರ್ಗೋಗ್ಬಿಡ್ತವೆ. ಹಾಗಾಗಿ ಏನು ಮಾಡ್ತೀನಿ ನಾನು ಅಂತಂದರೆ ಹಿಂಗೆ ಬೇರೆ ಬಿಸಿನೀರಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊತೀನಿ, ಅವಾಗ ಚೆನ್ನಾಗಿರ್ತವೆ ಅಂತ. ಕರ್ಗ್ ಪೂರ್ತಿ ಕರಗಲ್ಲ ಅಂತೇಳಿ ಇವನ್ನ ಬೇಯಿಸ್ಕೋಬೇಕು. ಒಗ್ಗರಣೆಗೆ ಏನೇನು ಬೇಕು ಅಂತೆಲ್ಲ ಹೇಳ್ಕೊಬರುತ್ತೆ ನೋಡ್ರಿ. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಇಂಥದ್ದೊಂದು ಈರುಳ್ಳಿ, ಆಮೇಲಿಂದ ಕೊತ್ತಂಬರಿ ಸೊಪ್ಪು, ತುಪ್ಪ, ಅಚ್ಕಾರದ ಪುಡಿ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಹೆಸರನ್ನ ಸಣ್ಣ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಆಮೇಲೆ ಒಂದು ಚೂರು ಹಸಿ ಶುಂಠಿನ ತುರ್ದು ತುರಿದಿರೋದು ತುರಿದಿರೋ ಹಸಿ ಶುಂಠಿ, ಒಂದು ಟೊಮೆಟೊ ಹಣ್ಣು, ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ, ಟಮ ಒಂದು ಈ ಟೊಮೆಟೊ ಹಣ್ಣು ಅಷ್ಟು, ಈರುಳ್ಳಿ ಟೊಮೆಟೊ ಇಷ್ಟು ಇಂತಿಂತ ತಗೊಂಡಿದ್ದೀನಿ. ಒಂದು ಹೆಚ್ಚು ಕಡಿಮೆ ನಡೆಯುತ್ತೆ, ಒಂಚೂರು ದೊಡ್ಡವು ಸಣ್ಣವು ಏನು ತೊಂದರೆ ಇಲ್ಲ. ಇಷ್ಟು ಬೇಕಾಗುತ್ತೆ ನೋಡ್ರಿ ಒಗ್ಗರಣೆ ಹಾಕೋದಕ್ಕೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂತಂದರೆ ನೀವು ಹಾಕೊಳ್ರಿ. ಹಸಿಮೆಣ್ಸಿನ್ಕಾಯಿನ ಸಣ್ಣ ಸಣ್ಣಕ್ಕೆ ಹೆಚ್ಚಿ, ಬೆಳ್ಳುಳ್ಳಿ ಹೆಂಗೆ ಹೆಚ್ಚಿದ್ರೆ ಹಾಗೆ ಸಣ್ಣಕ್ಕೆ ಹೆಚ್ಚಿ ಒಗ್ಗರಣೆಗೆ ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ನಿಮಗೆ ತೋರಿಸ್ತೀನಿ ಅಂತೇಳಿ ಜಾಗಿಲ್ಲ ಜಾಗಿಲ್ಲ ಅಂತೇಳಿ ಇಟ್ಟಿಲ್ಲ ಇದರಲ್ಲಿ. ಆಮೇಲೆ ಇನ್ನು ಒಂದು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಎಣ್ಣೆ ಇದ್ರ ಜೊತೆಗೆ ಎಲ್ಲ ನೋಡ್ಕೊಬರ್ರಿ. ಇವಾಗ ನಿಮ್ಗೊಂಚೂರು ಬೇಕು ಅಂತಂದರೆ ನಿಂಬೆಹಣ್ಣು ಹಿಂಡ್ಕೋಬೋದು ಕೊನೆಗೆ.
ಹ್ಞೂ ಒಂದು ದಪ್ಪ ತಳದ್ದು ಬಾಣಲಿನೋ ಪಾತ್ರೆನೋ ಒಲೆ ಮೇಲೆ ಇಡ್ರಿ. ಒಲೆ ಮೇಲೆ ಇಟ್ಟು ತುಪ್ಪ ತುಪ್ಪ ಮತ್ತು ಎಣ್ಣೆ ಎರಡು ಹಾಕ್ಕೋಬೇಕು. ಹೆಚ್ಚು ಕಡಿಮೆ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಒಂಚೂರು ಜಾಸ್ತಿ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ತೀರ ನೀವು ಎಣ್ಣೆ ತುಪ್ಪ ಜಾಸ್ತಿ ತಿನ್ನಲ್ಲ ಅಂತಂದರೆ ಒಂಚೂರು ಕಡಿಮೆನೇ ಹಾಕ್ಕೊಳ್ರಿ, ಆಯಿತಾ. ಎಣ್ಣೆ ತುಪ್ಪ ಎರಡು ಹಾಕ್ಕೋಬೇಕು. ಎರಡು ಹಾಕ್ಕೊಂಡು ಅದು ಬಿಸಿ ಆಗ್ತಿದ್ದಂಕಲ್ಲೇ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂತಿದ್ದಂಕಲ್ಲ ಜೀರಿಗೆ ಹಾಕೋಬೇಕು. ನಾನಿವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಹಾಕ್ರಿ, ಆವಾಗ ಗಾಢ ಅದು ಸಿಡಿತವೆ ಸಾಸಿವೆ. ಆಮೇಲಿಂದ ಸಿಡಿದಿದ್ದಂಕಲ್ಲ ಹಿಂದೆ ಗುಟ್ಟಲ್ಲಿನ ಜೀರಿಗೆ ಹಾಕಬೇಕು. ಅವು ಜೀರಿಗೆನೂ ಇದಾಗ್ತಿದ್ದಂಕಲ್ಲೇ ನಾನೇನೇ ತೋರಿಸ್ತಾ ಹೋಗ್ತೀನಿ, ಅದನ್ನು ಹಾಕಂತ ಹೋಗ್ರಿ ಹಂಗೆ, ಗೊತ್ತಾಯ್ತಾ? ನೋಡಿರಿ, ಜೀರಿಗೆನೂ ಹಾಕಿದೆ. ಜೀರಿಗೆನೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಇದಾದಮೇಲೆ ಆಮೇಲಿಂದ ಏನು ಹಾಕಬೇಕು ಅಂತಂದರೆ ಹಸಿಮೆಣ್ಸಿಕಾಯಿ. ನಿಮ್ಗೆ ಅಲ್ಲಿ ತೋರಿಸಿರ್ಲಿಲ್ಲ ನಾನು, ಜಾಗಿರಲಿಲ್ಲ ಅಂತೇಳಿ ಅರವಣದಾಗ. ಹಸಿಮೆಣ್ಸಿಕಾಯಿನೂ ಅಷ್ಟೇ ಸಣ್ಣಕ್ಕೆ ಹೆಚ್ಚಿ ಅದೇ ಎಣ್ಣೆಯಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಇದನ್ನು ಮಾಡ್ಕೊಳ್ರಿ. ಆಮೇಲೆ ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿನೂ ಅಷ್ಟೇ ಇದಕ್ಕೆ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕರೀರಿ ಎಣ್ಣೆಯಲ್ಲೇ. ಎಲ್ಲ ಚೆನ್ನಾಗಿ ಎಣ್ಣೆ ಜೊತೆಗೆ ಇದಾಗಬೇಕು. ಆವಾಗ ಚೆನ್ನಾಗಿ ರುಚಿ ಬಿಟ್ಕೊಳ್ಳುತ್ತೆ ಅದು ಬೆಳ್ಳುಳ್ಳಿದು ಇದ್ರದ್ದೆಲ್ಲ. ಭಾಳ ಹೊತ್ತು ತನಕ ಏನಿಲ್ಲ, ಒಂದು ಸ್ವಲ್ಪ ಅದು ಇದಾಗೋ ತನಕ, ಗೊತ್ತಾಯ್ತಾ? ಆಮೇಲಿಂದ ಹಿಂದೆ ಗುಟ್ಟಲ್ಲೇ ಈರುಳ್ಳಿನ ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕ್ರಿ. ನಿಮಗೆ ಹಸಿ ಶುಂಠಿನ ಬೆಳ್ಳುಳ್ಳಿ ಹಾಕ್ತೀವಲ್ಲ ಅದ್ರ ಹಿಂದೆ ಗುಟ್ಟಲ್ಲೇ ಹಾಕೋಬೋದು. ನನಗೊಂಚೂರು ಅದು ಹಸಿ ಶುಂಠಿದು ಹಂಗೆ ಹಸಿ ಘಮ ಇರಬೇಕು ಅಂತೇಳಿ ನಾನು ಒಂಚೂರು ಕೊನೆಗೆ ಹಾಕ್ಯಂತೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಇತ್ತಲ್ಲ, ಕರ್ಬೇವಿನ ಸೊಪ್ಪು ಹಾಕ್ಯಳ್ರಿ. ನಿಮ್ಗೊಂಚೂರು ಚೆನ್ನಾಗಿ ಕಾಣಬೇಕಂತಂದರೆ ಕರ್ಬೇವಿನ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಯಳ್ರಿ, ಇಲ್ಲ ಕತ್ರಿಲಿ ಕತ್ತರಿಸಿ ಹಾಕ್ರಿ, ಚೆನ್ನಾಗಿರುತ್ತೆ, ಆಯಿತಾ. ಆಮೇಲೆ ಬ್ಯಾಡಗಿ ಮೆಣ್ಸಿನ್ಕಾಯಿನೂ ಒಂದೆರಡು ಹಂಗೆ ಮುರಿದು ಹಾಕ್ತಾಯಿದ್ದೀನಿ ಅದಕ್ಕೆ. ಎಣ್ಣೆ ಜೊತೆಗೆ ಹಾಕೋಬೋದು, ಸ್ವಲ್ಪ ಅವು ಇದಾಗ್ತವೆ ಅಂತೇಳಿ ಅಂತ ಆಮೇಲೆ ಹಾಕತ್ತದೀನಿ ನಾನು. ಇದು ಒಗ್ಗರಣೆ ಹಿಂಗೆ ಹಾಕ್ಬೇಕು ಅಂತೇನಿಲ್ಲ, ಒಂಚೂರು ಹೆಚ್ಚು ಕಡಿಮೆ ನಡೆಯುತ್ತೆ, ಗೊತ್ತಾಯ್ತಾ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅಂದರೆ ಒಂದು ಹಿಂದೆ ಮುಂದೆ ಆಗ್ತವೆ ಅಷ್ಟೇ. ಹ್ಞೂ ಆಮೇಲೆ ಅಚ್ಕಾರದ ಪುಡಿ ಏನಿರ್ತದನ್ನು ನಿಮ್ಮ ಖಾರಕ್ಕೆ ಬೇಕಾದಷ್ಟು, ನೀವು ಖಾರ ಜಾಸ್ತಿ ತಿಂತೀರ ಅನ್ನೋದಾದರೆ ಒಂಚೂರು ಜಾಸ್ತಿನೇ ಹಾಕ್ಯಳ್ರಿ. ನಾವು ಒಂಚೂರು ಖಾರ ಕಡಿಮೆ ತಿಂತೀವಿ ಅನ್ನೋದಾದರೆ ಒಂಚೂರು ಕಡಿಮೆ ಹಾಕ್ಯಳ್ರಿ ಅಷ್ಟೇ. ಉಪ್ಪು, ಹುಳಿ, ಖಾರ ಇದೆಲ್ಲದು ಕೂಡ ನೀವೇ ನೀವೆಷ್ಟು ತಿಂತೀರ, ನಿಮ್ಮ ಮನೆಗೆ ಏನು ಪದ್ಧತಿ ಐತೆ ಅದ್ರ ಮೇಲೆ ನೀವು ಹಾಕ್ಯಬೋದು. ಈಗ ಹಸಿ ಶುಂಠಿ ತುರಿದು ಇಟ್ಕೊಂಡಿದ್ದು ನೋಡಿರಿ, ಅದನ್ನು ಈಗ ಹಾಕ್ಯಂತಿದ್ದೀನಿ ನಾನು. ಅದು ಎಣ್ಣೆ ಜೊತೆಗೆ ಮೊದಲಿಗೆ ಹಾಕ್ಬಿಟ್ರೆ ಏನಾಗುತ್ತಪ್ಪ ಅಂದರೆ ಅದೊಂಥರ ಅದು ಬೇರೆ ಇದಾಗ್ಬಿಡುತ್ತೆ. ಸ್ವಲ್ಪ ಹಸಿ ಘಮ ನನಗೆ ಇಷ್ಟ ಅದು, ಹಂಗಾಗಿ ಕೊನೆಗೆ ಹಾಕ್ಕೊಂಡು ಆಮೇಲೆ ಇದನ್ನು ಮಾಡ್ತಾಯಿದ್ದೀನಿ. ಹಿಂಗೆ ಚೆನ್ನಾಗಿ ಗೂರಾಡ್ರಿ, ಎಲ್ಲ ಚೆನ್ನಾಗಿ ಮಾಗಿಸ್ರಿ ಎಣ್ಣೆನಲ್ಲೇ ಅದು.
ಈರುಳ್ಳಿನೂ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಇದಾಗಬೇಕು ಅದು, ಗೊತ್ತಾಯ್ತಾ? ಆಮೇಲಿಂದ ಟೊಮೆಟೊ ಹಣ್ಣು ಹಾಕ್ಬೇಕು. ಟೊಮೆಟೊ ಹಣ್ಣು ನಿಮ್ಗೆ ಒಂಚೂರು ಹುಳಿ ಜಾಸ್ತಿ ತಿಂತೀರ ಅಂತಂದರೆ ಒಂದೆರಡು ತಗೊಳ್ರಿ, ಇಲ್ಲ ನಮಗೇನು ಅಷ್ಟೊಂದೇನು ಹುಳಿ ತಿನ್ನಲ್ಲ ಅನ್ನೋದಾದರೆ ಒಂದೇ ತಗೊಳ್ರಿ ಸಾಕು. ನಿಮ್ಗೆ ಹಂಗೂ ಏನಾರ ಹುಳಿ ಬೇಕು ಅಂತಂದರೆ ಕೊನೆಗೆ ಒಂಚೂರು ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣ ಹಿಂಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ಟೊಮೆಟೊ ಹಣ್ಣು ಹಾಕಿದ್ಮೇಲೆ ಒಂಚೂರು ಉಪ್ಪು ಹಾಕ್ಬೇಕು. ಉಪ್ಪು ಹಾಕೋದ್ರಿಂದ ಚೆನ್ನಾಗಿ ಅದು ಮಾಗುತ್ತೆ ಟೊಮೆಟೊ ಹಣ್ಣು. ಒಂಚೂರು ಉಪ್ಪು ಹಾಕ್ಬಿಟ್ಟು ಇನ್ನೊಂದು ಸತಿ ಹಿಂಗೆ ಚೆನ್ನಾಗಿ ಕೂರಾಡ್ರಿ ಒಂದು ಮೂವತ್ತು ಸೆಕೆಂಡು. ಹಿಂಗೆ ಗೊತ್ತಾಯ್ತಾ? ಹಿಂಗೆ ಅದೇ ಈರುಳ್ಳಿ ಮೆಣ್ ಇದೆಲ್ಲ ಒಗ್ಗರಣೆ ಸ್ವಲ್ಪ ಚೆನ್ನಾಗಿ ಇದಾಗಬೇಕದು. ಆಮೇಲೆ ಒಂಚೂರು ಅರಶಿನ ಕಡಿಮೆ ಆಗಿತ್ತಲ್ಲ, ಒಂಚೂರು ಅರಶಿನ ಪುಡಿನೂ ಹಾಕ್ತಾಯಿದ್ದೀನಿ. ಮತ್ತಿನ್ನೊಂದು ಸತಿ ಚೆನ್ನಾಗಿ ಕೂರಾಡ್ರಿ, ಚೆನ್ನಾಗಿ ಇದಾಗಬೇಕದು. ನಾನು ಈ ಸಣ್ಣೂರಿನಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಉರಿ ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಸೀದ್ಬಿಡುತ್ತೆ ಅದು. ಸೀದ್ರೆ ಒಂಚೂರು ರುಚಿ ಚೆನ್ನಾಗಿ ಬರೋಲ್ಲ, ವಿಷ್ಕರಿತೈತೆ ಅದು. ಹಂಗಾಗಿ ಹ್ಞೂ ಅವಾಗಿಲ್ಲೇನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಅಕ್ಕಿ ಮತ್ತು ಬೇಳೆದು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಆ ಕುಕ್ಕರನ್ನ ತೊಳೆದು ನೀರು ಹಾಕ್ರಿ. ಅದನ್ನೇನು ತೋರಿಸಿಲ್ಲ ನಾನು. ಏನು ತೊಂದರೆ ಇಲ್ಲ, ತೆಳ್ಳಗಾದರೆ ಏನೂ ತೊಂದರೆ ಇಲ್ಲ, ಗಟ್ಟಿಗಾದರೆ ಏನೂ ತೊಂದರೆ ಇಲ್ಲ. ಗಟ್ಟಿಗಾದರೆ ಇನ್ನೊಂಚೂರು ಬಿಸಿನೀರು ಹಾಕ್ಕೊಂಡು ಒಂಚೂರು ಒಂದು ಕುದಿ ಬೀಳೋ ತನಕ ಇದು ಮಾಡ್ಕೊಂಡ್ರೆ ಸಾಕು. ಹಂಗೆ ಬಟಾಣಿ ಬೇಯಿಸಿದ್ನಲ್ಲ, ಅದನ್ನು ನೀರಿನ ಸಮೇತ ಇದಕ್ಕೆ ಹಾಕ್ತಾಯಿದ್ದೀನಿ, ಗೊತ್ತಾಯ್ತಾ? ಹಾಕ್ಬಿಟ್ಟು ಚೆನ್ನಾಗಿ ಅದನ್ನೆಲ್ಲದನ್ನು ಕಲಸ್ರಿ, ಎಲ್ಲ ಹೊಂದಿಕೆ ಆಗೋ ಥರ. ಹ್ಞೂ ಇಷ್ಟೇ ನೋಡಿರಿ, ಇಷ್ಟು ಮಾಡಿದ್ರಿ ಅಂತಂದರೆ ಚೆನ್ನಾಗಿರೋದು ಇದಾಗುತ್ತೆ. ಆಮೇಲೆ ಏನಾದ್ರು ಉಪ್ಪು ಒಂಚೂರು ಕಡಿಮೆ ಆಗಿದ್ದರೆ ನಾನು ಒಂದು ರುಚಿ ನೋಡಿ ಒಂಚೂರು ಉಪ್ಪು ಉದುರಿಸ್ಕೊಳ್ರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ ಒಂಚೂರು, ಆಯಿತಾ? ಒಂಚೂರು ಏನಾದ್ರು ಖಾರ ಬೇಕು ಅಂತಂದರೆ ಮತ್ತೆ ಮೇಲೆ ನೀವು ಖಾರದ ಪುಡಿ ಉದುರಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅದು. ಯಾಕಂದರೆ ಖಾರದ ಪುಡಿ ಹಸಿ ವಾಸನೆ ನಾವು ಎಣ್ಣೆ ಜೊತೆಗೇ ಹಾಕಿದಾಗ ಹಸಿ ವಾಸನೆ ಹೋಗಿ ಚೆನ್ನಾಗಿ ಬಂದಿರುತ್ತೆ. ಮೇಲೆ ಉದುರಿಸ್ಕೊಂಡ್ವಿ ಅಂತಂದರೆ ಅದೊಂಥರ ರುಚಿ ಕೆಟ್ಟೋಗ್ಬಿಡುತ್ತೆ. ಹಂಗಾಗಿ ನಿಮ್ಗೆ ಏನಾದರೂ ಖಾರ ಬೇಕು ಅಂತಂದರೆ ಅಲ್ಲೇ ಒಗ್ಗರಣೆ ಜೊತೆಗೆ ಹಾಕ್ಕೊಂಬಿಟ್ರಿ. ಖಾರದ ಪುಡಿ ಮೊದಲಿಗೆ ಹಾಕಿದ್ವಲ್ಲ ಆ ಒಂದು ಹಂತದಲ್ಲೇ ಹಾಕ್ಕೊಂಡ್ರೆ ಹಸ, ಅದಕ್ಕೆ ಹೇಳ್ತಿರೋದು, ಗೊತ್ತಾಯ್ತಾ? ಆಮೇಲೆ ನಾವು ಏನಾದ್ರು ಉಪ್ಪು ಕಡಿಮೆ ಇದ್ದರೆ ಒಂಚೂರು ಉಪ್ಪು ಉದುರಿಸ್ಕೊಳ್ರಿ ಅಷ್ಟೇ, ಉಪ್ಪೇನು ಏನಾಗೋದಿಲ್ಲ. ಆಮೇಲೆ ಲಾ ಕೊನೆಗೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಇದನ್ನೇನು ಭಾಳ ತನಕ ಕುದಿಸ್ಬೇಕು ಅಂತೇನಿಲ್ಲ, ಒಂದು ಕುದಿ ಬೀಳೋವರೆಗೂ ಹಿಂಗೆ ಚೆನ್ನಾಗಿ ಗೂರಾಡ್ತಿರ್ಬೇಕು. ಯಾಕಂದರೆ ಬೇಳೆ ಇರೋದ್ರಿಂದ ತಳ ಒತ್ತಿ ಬಿಡುತ್ತೆ. ಹಂಗಾಗಿ ಒಂಚೂರು ಹಿಂಗೆ ಗೂರಾಡ್ಕೊಂಡು ಎರಡ್ಕೆ ಮೂರ್ಕೆ ಗೂರಾಡಿ ಬಿಸಿ ಮಾಡ್ಕೋಬೇಕಷ್ಟೆ. ಒಂದು ಕುದಿ ಬಿದ್ದರೆ ಸಾಕು, ಆಯಿತಾ? ಒಂಚೂರು ಉಪ್ಪು ಕಡಿಮೆ ಆಗಿತ್ತು ಅಂತೇಳಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟ ಆಯಿತು ಅಂತಂದರೆ ರುಚಿ ರುಚಿಯಾಗಿರ್ತಕ್ಕಂಥ ಇದು ದಾಲ್ ಕಿಚಡಿ ರೆಡಿ ಆಯಿತು ಅಂತಲೇ ಅರ್ಥ. ತಿನ್ನಿರಿ, ಇದು ಒಳ್ಳೇದಿದು, ಗೊತ್ತಾಯ್ತಾ? ನಾವೀಗ ಏನೇ ನೋಡಿರಿ, ನಾವಂತೂ ಹೆಚ್ಚು ಕಡಿಮೆ ಈಗ ನಾವು ಯಾವಾಗಲೂ ಮನೆ ಊಟನೇ ತಿಂತೀವಿ ಅನ್ನೋ ಅನ್ನೋದು ಸುಳ್ಳು. ಯಾಕಂತಂದರೆ ಅನಿವಾರ್ಯ ಜೀವನಗಳು, ಹೊರಗಡೆ ದುಡಿಯೋಕ್ಕೆ ಅಂತ ಬಂದಿರ್ತೀವಿ, ನಾ ಏನು ಹೋಟ್ಲಾಗ ತಿನ್ನಲೇಬೇಕಾಗತ್ತೆ, ಆಯಿತಾ? ಇನ್ನೇನು ಮಾಡ್ತಾರೆ, ನಿರ್ವಾಹ ಇಲ್ಲ ಅಂತೇಳಿ ತಿನ್ನಲೇಬೇಕಾಗತ್ತೆ, ತಿಂತೀವಿ. ಆಗ ಅದೇನು ಅಪರಾಧ ಅಲ್ಲ, ಒಟ್ಟು ಹೇಳೋದು. ಈಗ ಹೋಟ್ಲುಗಳಿಗೇನು ಎಲ್ಲರೂ ಒಬ್ಬ ಒಂದೇ ಥರದ ಜನ ಹೋಗ್ತಾರೆ, ನಾನಾ ನಮೂನಿ ಜನ ಹೋಗ್ತಾರೆ. ಒಬ್ಬರಿಗೆ ಖಾರ ಬೇಕು, ಒಬ್ರಿಗೆ ಸಪ್ಪೆ ಬೇಕು ಅನ್ನೋಂಗಿರುತ್ತೆ. ಹಂಗಾಗಿ ಎಲ್ರಿಗೂ ಒಂದೊಂದು ಥರ ಮಾಡ್ಕೊಡೋಕ್ಕಾಗಲ್ಲ. ಅವರೇನು ಎಲ್ಲರಿಗೂ ಒಂದೇ ಥರ ಮಾಡಿಬಿಡ್ತಾರೆ. ಇದ್ರಾಗೂ ಈಗೆಲ್ಲ ಜಾಸ್ತಿ ಅವು ಇವು ಟೇಸ್ಟಿಂಗ್ ಪೌಡ್ರ್ ಅಂತೆ, ಅವಂತೆ ಇವಂತೆ, ಮಸಾಲೆ ಅದು ಇದು ಎಲ್ಲ ರುಬ್ಬಂತೂ ಹಾಕಿರ್ತಾರೆ. ಕೆಲವು ಕಡೆ ಕೆಲವು ಕಡೆ ಚೆನ್ನಾಗಿ ಮಾಡೋರು ಇದ್ದಾರೆ, ಕೆಲವು ಕಡೆ ಅಂತೂ ಅವಕ್ಕೂ ಇವು ಅಂತ ಏನೇನೋ ಹಾಕು ಮಾಡೋ ಮಾಡೋವು ಇರ್ತವೆ. ನಾವೇನೇ ಮಸಾಲೆ ಕಡಿಮೆ ಹಾಕಿರೋ ಅಂತಂದರೆ ಸುಮ್ಮನೆ ನಮ್ಮ ಎದುರುಗಡೆ ಹೂಗುಟ್ಟಿ ಆಮೇಲೆ ನಾವು ಆಗುಟ್ಟಂಗೆ ಹಾಕಿ ಬರೋದು ಮಸಾಲೆನ. ಅದಕ್ಕೆ ಆದಷ್ಟು ಮನೆಗಳಲ್ಲಿ ಒಂಚೂರು ಕಡಿಮೆ ಮಸಾಲೆದು ಹಾಕ್ಕೊಂಡು ಊಟ ಮಾಡೋದ್ರಿಂದ, ಅಡುಗೆಗಳು ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಗೊತ್ತಾಯ್ತು. ಇನ್ನು ನಾವು ಹೊರಗಡೆ ಹೋಗಿ ಹೋಟ್ಲಿಗೆ ಹೇಳೋಕ್ಕಲ್ಲ, ಈ ಮಸಾಲೆ ಕಮ್ಮಿ ಹಾಕು ಅಂತ ಹೇಳೋಕ್ಕಾಗುತ್ತಾ? ಆಗೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ನಮ್ಮದೇ ನಮ್ಮ ನಮ್ಮವೇ ನಡೆಯೋದಿಲ್ಲ. ಅದು ನಮ್ಮ ಮನೆಗಳ ಮಾಡ್ಕೊಂಡು ತಿನ್ಬೋದು, ಒಂಚೂರು ಹೆಚ್ಚು ಕಡಿಮೆ ಮಾಡ್ಕೊಂಡು ತಿನ್ನೋದ್ರಿಂದ. ಈಗೆಲ್ಲ ಗೊತ್ತಲ್ಲ, ಏ ಕುಂತ್ರು ಗ್ಯಾಸ್ಟ್ರಿಕ್, ನಿಂತರು ಗ್ಯಾಸ್ಟ್ರಿಕ್ಕು, ಮಕ್ಕಂಡ್ರು ಗ್ಯಾಸ್ಟ್ರಿಕ್ಕು, ಹಂಗಾಗಿತ್ತು. ಅದೇ ಒಂದು ಪೆಡಂಭೂತಾಗಿ ಕಾಡ್ತೈತೆ. ಹಾಗಾಗಿ ಆದಷ್ಟು ಮಸಾಲೆ ಐಟಮ್ಸ್ಗಳನ್ನ ಸ್ವಲ್ಪ ಕಡಿಮೆ ತಿನ್ನೋದ್ರಿಂದ ದೇಹಕ್ಕೆ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ, ಗೊತ್ತಾಯ್ತಾ? ಹಂಗಾಗಿ ಹೇಳ್ತಿದ್ದೀನಿ. ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಆರಾಮಾಗಿ ಬಿಸಿ ಬಿಸಿ ಪ ಅದು ದಾಲ್ ಕಿಚಡಿ ಊಟ ಮಾಡಿರಿ. ಅದೇ ನಿಮ್ಗೆ ಇನ್ನೂ ಸ್ವಲ್ಪ ರುಚಿ ಚೆನ್ನಾಗಿ ಬೇಕು ಅಂತಂದರೆ ಇನ್ನೊಂಚೂರು ಗರಂ ಮಸಾಲೆ ಹಾಕ್ಕೋಬೋದು. ಒಂಚೂರು ಮಸಾಲೆ ಅವು ಇವು ಹಾಕ್ಯಂಡ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಕೊನೆಗೆ ಒಂಚೂರು ಬೆಣ್ಣೆ ಮೇಲೆ ಉದುರಿಸ್ಕೊಂಡು ಇಲ್ಲ ಇನ್ನೊಂದು ದೊಡ್ಡ ತುಪ್ಪ ಹಾಕ್ಯಂಡು ತಿಂತಿದ್ರೆ ಆಹಾ ಹೆಂಗಿರುತ್ತೆ ಗೊತ್ತಾ? ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ ಇಷ್ಟೇ ನೋಡಿರಿ. ಈ ಒಂದು ಕುದಿ ಒಂದು ಕುದಿ ಬಿದ್ದರೆ ಸಾಕು. ಆಮೇಲೆ ಅದೇ ತುಂಬ ಗಟ್ಟಿ ಆಯಿತು ಅಂತಂದರೆ ತಣ್ಣೀರು ಹಾಕೋದ್ಕಿಂತ ಒಂಚೂರು ಬಿಸಿನೀರು ಬಿಸಿ ಮಾಡಿ ಹಾಕಿದರೆ ಗಾಢ ಅದು ಹೊಂದಿಕೆ ಆಗುತ್ತೆ ಅಂತೇಳಿ. ಹ್ಞೂ ಗೊತ್ತಾಯ್ತಾ? ಹ್ಞೂ ಸರಿ ಆಯ್ತು, ಇನ್ನೇನಿಲ್ಲ. ಸರಿ ಆಯಿತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ಟಾಟಾ, ಬಾಯ್ ಬಾಯ್.